ಪಟ್ಟಣದ ಉಮಾ ವಿದ್ಯಾಲಯ ಮೈದಾನದಲ್ಲಿ ಎಲ್ಲಂದರಲ್ಲಿ ಬೀರು, ವಿಸ್ಕಿ, ಬ್ರಾಂಡಿ ಬಾಟಲಿಗಳದ್ದೇ ಕಾರುಬಾರು. ಲಕ್ಷ್ಮೇಶ್ವರ ಪಟ್ಟಣದ ಉಮಾ ವಿದ್ಯಾಲಯ ಮೈದಾನದಲ್ಲಿ ರಾತ್ರಿ ವೇಳೆ ಕುಡುಕರ ಹಾವಳಿಯಾಗಿದೆ. ಕುಡುಕರ ವಿಶ್ರಾಂತಿ ತಾಣವಾದ ಉಮಾ ವಿದ್ಯಾಲಯ ಮೈದಾನ. ಸೂರ್ಯಾಸ್ತ ಆದ ನಂತರ ಸಂಜೆ ಕತ್ತಲಾದರೆ ಸಾಕು, ರಾತ್ರಿ 7:30ರಿಂದ ಮಧ್ಯರಾತ್ರಿ 1 ಗಂಟೆಯವರೆಗೆ ಕುಡುಕರು ಉಮಾ ವಿದ್ಯಾಲಯ ಮೈದಾನದಲ್ಲಿ ಬೀರು, ವಿಸ್ಕಿ, ಬ್ರಾಂಡಿಯೊಂದಿಗೆ ಮೈದಾನಕ್ಕೆ ಇಳಿಯುತ್ತಾರೆ. ರಾತ್ರಿ ಕಂಠಪೂರ್ತಿ ಕುಡಿದು ಬಾಟಲಿಗಳು ಎಲ್ಲಂದರಲ್ಲಿ ಬೀಸಾಡುತ್ತಾರೆ. ಹಾಗಾಗಿ ಮುಂಜಾನೆ ವಾಯು ವಿಹಾರಕ್ಕೆ ಬರುವವರಿಗೆ ಹಾಗೂ ಕ್ರೀಡಾಪಟುಗಳಿಗೆ ಅಲ್ಲಲ್ಲಿ ಬಾಟಲಿಗಳು ಒಡೆದ ಗಾಜುಗಳು ಕಾಲಿಗೆ ಚುಚ್ಚಿ ಗಾಯಗಳಾಗುತ್ತಿವೆ. ಹಾಗಾಗಿ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಈ ನೈಟ್ ಔಟ್ ಕುಡುಕರನ್ನು ಕ್ಲೀನ್ ಬೋಲ್ಡ್ ಮಾಡಬೇಕೆಂದು ಪಟ್ಟಣದ ಕ್ರೀಡಾಪಟುಗಳು ಆಗ್ರಹಿಸಿರುತ್ತಾರೆ.
ರಾತ್ರಿ ಏನಾಗ್ಬಿಡ್ತೈತೆ ಅಂತಂದ್ರೆ ಮದ್ಯ ಪ್ರಿಯರ ಕಾಟ ಸಿಕ್ಕಾಪಟ್ಟೆ ಆಗಿದೆ. ನಾವು ಮಾಡಿ ಡ್ರಿಂಕ್ಸ್ ಯಾರು ಮಾಡ್ರಿ, ಆದ್ರೆ ಮೈದಾನಕ್ಕೆ ಬರಬೇಡ್ರಿ, ಕ್ರೀಡಾಪಟುಗಳು ತುಂಬ ತೊಂದರೆ ಆಗ್ತೈತಿ. ಇಲ್ಲಿ ಆಡ್ತಕ್ಕಂಥವ್ರಿಗೆ ಏನಾಗ್ತೈತಿ, ಕೆಳಗೆ ನಿಮ್ಮ ಅಣ್ಣ ತಮ್ಮಂದಿರು ಮಾಡ್ತಿರ್ತಾರೆ, ಯಾರು ನಿಮ್ಮ ಅಕ್ಕ ತಂಗಿಯರು ಯಾರಾದರೂ ಗ್ರೌಂಡಿಗೆ ಬಂದಿರ್ತಿರ್ತಾರೆ, ಅವ್ರ ಕಾಲಿಗೆ ಗಾಜು ನಡೋದಾಗಲಿ ಏನೇ ಆಗಲಿ. ಇವಾಗ ನಾವು ಒಂದು ಕ್ರಿಕೆಟ್ ಆಡ್ತಿರ್ತೀವಿ, ಬಾಲ್ ಹೊಡಿತಿರ್ತೀವಿ, ಬಾಲ್ ಓಡ್ತಾ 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 ಯಾರಿಗಾದ್ರೂ ಕಾಲಿಗೆ ಗಾಜು ನೆಟ್ಟರೆ ಏನಾಗುತ್ತೆ ಪರಿಸ್ಥಿತಿ? ಆ ಒಂದು ಪರಿಸ್ಥಿತಿ ಒಳಗೆ ಭಯದ ವಾತಾವರಣದೊಳಗೆ ಇಲ್ಲಿ ಕ್ರೀಡಾಪಟುಗಳು ಮಾಡಕೊಂತಾರೆ. ಇದ್ರ ಬಗ್ಗೆ ಹೆಚ್ಚಿನ ಒಂದು ಆಸಕ್ತಿಯನ್ನು, ಕಾಳಜಿಯನ್ನು ತಾಲೂಕು ಆಡಳಿತ ಆಗಲಿ ಅಥವಾ ಪೊಲೀಸ್ ಇಲಾಖೆ ಆಗಲಿ ವಹಿಸಿ ಒಂದು ಸೂಕ್ತ ಕ್ರಮವನ್ನು ಕೈಗೊಳ್ಬೇಕಂದು ನಮ್ಮ ಒಂದು ವಿಚಾರ. ಮತ್ತು ಇನ್ನು ಶಿರಹಟ್ಟಿ, ಮತ್ತೊಂದು ಶಿರಹಟ್ಟಿ ಮತಕ್ಷೇತ್ರದ ಉದಾಹರಣೆ ತೊಗೊಳೋದಾದಂತಂದ್ರೆ ನಮ್ಮ ಲಕ್ಷ್ಮೇಶ್ವರನ ಗದಗ ಜಿಲ್ಲೆಯಲ್ಲಿ ಅತಿ ಒಂದು ದೊಡ್ಡವಾದಂಥ ಎರಡನೇ ನಗರವಾಗಿ ಹೊರಹೊಮ್ಮೈತಿ. ಮತ್ತು ಒಳ್ಳೆ ಇಲ್ಲಿಗೆ ಇವತ್ತು ನಮ್ಮ ದುರ್ದೈವ ಎಂಥದಂತಂದ್ರೆ ಒಂದು ಮತ್ತು ತಾಲೂಕು ಆಡಳಿತ ವತಿಯಿಂದ ಒಂದು ಮೈದಾನ ಇಲ್ಲ ನಮ್ಗೆ. ಎಷ್ಟಿದೆ ಇಲ್ಲಿ ಕ್ರೀಡಾಪಟುಗಳು ರಾಷ್ಟ್ರೀಯ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ಪ್ರತಿಭೆಗಳನ್ನು ಗುರುತಿಸ್ಯಾರ. ನಾವು ಸಿಕ್ಕಾಪಟ್ಟೆ ಉದಾಹರಣೆಗಳಿದಾವೆ. ಅಂತರಿಗೆ ಒಂದು ಗ್ರೌಂಡಿನ ವ್ಯವಸ್ಥೆ ಇಲ್ಲ, ತುಂಬ ಕೊರತೆ ಐತಿ. ಮತ್ತು ಇನ್ನೂ ಒಂದು ನಮ್ಮ ದುರ್ದೈವ ನೋಡಿದಪ್ಪ ಅಂತಂದ್ರೆ ಮೂರ್ನಾಲ್ಕು ಶಾಸಕರು ಲೋಕಲ್ನರ ಹೋಗಿದಾರೆ, ಮೂರ್ನಾಲ್ಕು ಶಾಸಕರು ಲೋಕಲ್ನಾರ ಹೋಗಿದಾರೆ. ಮತ್ತು ಮಾಜಿ ಶಾಸಕರುಗಳು ಕೂಡ ಇಲ್ಲೇ ಅದಾರ. ಅದು ಯಾವುದಾಗಿರಲಿ, ಕಾಂಗ್ರೆಸ್ ಆಗಿರಲಿ, BJP ಆಗಿರಲಿ, JDS ಆಗಿರಲಿ, ಅವರು ಈ ಕಡೆ ಎಚ್ಚೆತ್ಕೊಳ್ಬೇಕು. ಕ್ರೀಡಾ ಮನೋಭಾವ ತಮ್ಮದು ಏನೈತೆ ಅನ್ನೋದು ಕ್ರೀಡಾ ಸ್ಫೂರ್ತಿ ಮೆರಿಬೇಕು. ಕ್ರೀಡೆಯ ಪ್ರತಿಭೆಗಳಿಗೆ ಗುರುತಿಸ್ತಕ್ಕಂಥ ಕೆಲಸವನ್ನು ಮಾಡ್ಬೇಕು, ಅವ್ರಿಗೆ ಪ್ರೋತ್ಸಾಹ ತುಂಬತಕ್ಕಂಥ ಕೆಲಸವನ್ನು ಮಾಡ್ಬೇಕು. ಇದೇ 2 ತಿಂಗಳ ಹಿಂದೆ ಒಬ್ಬ ನಮ್ಮ ಸಹೋದರನಾಗಿರ್ತಕ್ಕಂಥ ವಿಜಯ್ ಅವರು ಒಂದು ಮಹಾರಾಜ ಟ್ರೋಫಿಯ, ವಿಜಯ್ ಮಹಾರಾಜ ಟ್ರೋಫಿ ಅಂತಂದು ದಸರಾ ಪ್ರಯುಕ್ತ ಆಡಿಸಿದ್ರು. ಎಲ್ಲೋ ಕರ್ನಾಟಕದಾದ್ಯಂತ ಇರ್ತಕ್ಕಂಥ ಮತ್ತು ಹೊರ ರಾಜ್ಯದಂಥ ಪ್ರತಿಭೆಗಳು ಬಂದವು, ಲಕ್ಷ್ಮೇಶ್ವರದ ಗುರುತಿಸಿದ್ವು, ಲಕ್ಷ್ಮೇಶ್ವರದ ಒಂದು ಹೆಸರನ್ನು ನಾವೆಲ್ಲ ಕಡೆ ಹೊರಗಡೆ ಹೋಯ್ತು. ಇದೇ ರೀತಿ ಸ್ವಲ್ಪ ಎಲ್ಲರೂ ಬಂದು ಅದಕ್ಕೆ ಎಚ್ಚೆತ್ಕೊಂಡು ತಾವು ಜನಪ್ರತಿನಿಧಿಗಳಾದಂಥರ ಕೆಲಸ ಮಾಡ್ಬೇಕು. ಮತ್ತು ಇವಾಗಿನ ಆಗಿರ್ತಕ್ಕಂಥ ಚಂದ್ರು ಲಮಾಣಿ ಸರ್ ಆಗಿರ್ಬೋದು, ಒಬ್ಬ ಒಳ್ಳೆಯ ವಿದ್ಯಾವಂತ ಮತ್ತು ಡಾಕ್ಟರ್ಗಳಾಗಿರ್ತಕ್ಕಂಥವ್ರು, ಒಂದು ಕ್ರೀಡೆಗೆ ಮನೋಭಾವ ಇರ್ತಕ್ಕಂಥ ಒಬ್ಬ ಶಾಸಕರಾಗಿರ್ತಂಥ ನಮ್ಮ ಒಂದು ವೈಯಕ್ತಿಕ ಅಭಿಪ್ರಾಯ, ತಾವು ದಯವಿಟ್ಟು ಇದ್ರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ, ಮುತುವರ್ಜಿ ವಹಿಸಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮತ್ತು ಕ್ರೀಡಾಪಟುಗಳಿಗೆ ಮತ್ತು ಕ್ರೀಡೆಗಳಿಗೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಬೇಕು. ತಾವು ಒಬ್ಬ ಕ್ರೀಡಾ ಮನೋಭಾವ ಹೊಂದಿರತಕ್ಕಂಥ ಶಾಸಕರಂತ ನಾವು ಕೇಳ್ಪಟ್ಟೇವಿ.